Hello guys, welcome or welcome back to my YouTube channel.
ಸೊಬಗನು ನಾಚಿಸು ಹುಡುಗಿಯ, ಇಂಡಿಯ ಮಂಡಿಯ ಬೆಡಗಿಯ.
So ತುಂಬಾ ದಿನಗಳ ನಂತರ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಹೊಸ ವರ್ಷ, ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾರ್ಯಾರಿಗೆ ಒಳ್ಳೇದಾಗಿದೆಯೋ ಗೊತ್ತಿಲ್ಲ, ಬಟ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಈ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ಇವತ್ತು ಟೆಂಪಲ್ಗೆ ಹೋಗ್ಬೇಕು. ಟೆಂಪಲ್ಗೆ ಹೋಗಿ ನೆಕ್ಸ್ಟ್ ಅವರೆಕಾಳು ಮೇಳ ನಡೀತಾ ಇದೆ ಬ್ಯಾಂಗ್ಳೂರಲ್ಲಿ, ಸೊ ಅಲ್ಲಿಗೆ ಹೋಗೋಣ. ಸೊ ಈ ವ್ಲಾಗ್ ತುಂಬಾ ಚೆನ್ನಾಗಿರುತ್ತೆ, ಎಂಡ್ ತನಕ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಬೇಗ ಬೇಗ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿ. ಸೊ ಈ ಮಾರ್ಚ್ ಅಷ್ಟೊತ್ತಿಗೆ ಒನ್ ಕೆ ಸಬ್ಸ್ಕ್ರೈಬ್ ಆಗ್ಬೇಕು.
ನೀವೇನು ನೋಡ್ತಾ ಇದ್ದೀರೋ ಈ ಟೆಂಪಲ್ ನಾನಿರೋ ಹತ್ರನೇ ಇರೋದು. ಸೊ ದೇವಸ್ಥಾನಕ್ಕೆ ಹೋದರೆ ಮನಸ್ಸಿಗೆ ನೆಮ್ಮದಿ, ಖುಷಿ, ಶಾಂತಿ ಎಲ್ಲವೂ ಸಿಗತ್ತೆ ಅಂತ ಹೇಳ್ತೀನಿ. ಸೊ ನಾನು ಯಾವಾಗಲೂ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀನಿ ಯೂಶ್ವಲ್ ಆಗಿ.
ಶಿವಾಸಮಾಂ ದೇವದೇವಿ
ಸಾಧನೆ ತಡ ಆಗ್ಬೋದು, ಆದರೆ ಸಾಧಿಸೋ ಛಲ ಇದ್ದರೆ ಎಲ್ಲವೂ ಸಾಧ್ಯ ಅಂತ ಹೇಳ್ತಾರೆ. ಸೊ ಯಾರಿಗೆಲ್ಲ ಮ್ಯಾನಿಫೆಸ್ಟೇಷನ್ ಬಗ್ಗೆ ನಂಬಿಕೆ ಇದೆ? ನನಗಂತೂ ತುಂಬಾ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನು ಸ್ವಲ್ಪ ಮ್ಯಾನಿಫೆಸ್ಟೇಷನ್ ಮಾಡಿದ್ದೆ. ಸೊ ಅದರಲ್ಲಿ ಅರ್ಧ ಆಗಿದೆ, ಇನ್ನು ಅರ್ಧ ನನಗೆ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ನೀವೆಲ್ಲ ಯಾರು ಮ್ಯಾನಿಫೆಸ್ಟೇಷನ್ ಮಾಡಿದಿರೋ ಅದೆಲ್ಲ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ಬನ್ನಿ. ಆಲ್ರೆಡಿ ಟೈಮ್ ಆಗಿದೆ, ಅವರೆಕಾಳು ಮೇಳಕ್ಕೆ ಹೋಗಬೇಕು. ಸೊ ಬೇಗ ಬೇಗ ರೆಡಿಯಾಗಿ ಅವರೆಕಾಳು ಮೇಳನ ನೋಡ್ಕೊಂಡು ಬರೋಣ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಎಲ್ಲರೂ ಹೇಳ್ತಿದ್ರು ಚೆನ್ನಾಗಿರತ್ತೆ ಅಂತ ಹೇಳಿ. ಇವತ್ತು ನಾನು ಎಕ್ಸ್ಪೀರಿಯನ್ಸ್ ಮಾಡಿ ನನ್ನ ಪರ್ಸ್ನಲ್ ಒಪಿನಿಯನ್ನ ನಿಮಗೆ ಶೇರ್ ಮಾಡ್ತೀನಿ. ಏನೋ ಗೊತ್ತಿಲ್ಲ, ಟೆಂಪಲ್ಗೆ ಹೋಗಿ ಬಂದರೆ ಅವತ್ತಿನ ದಿನನೇ ಫುಲ್ ಫ್ರೆಶ್ ಆಗಿ ಇರುತ್ತೆ ಅಂತ ಅನ್ಸತ್ತೆ. ತುಂಬ ಹೊಟ್ಟೆ ಹಸುವಾಗ್ತಿತ್ತು, ಏನೂ ತಿಂದಿರಲಿಲ್ಲ, ಹಾಗಾಗಿ ಎಳ್ನೀರು ಕುಡಿಯೋಣ ಅಂತ ಬಂದಿದ್ದೀನಿ. ಇನ್ನು ನಾನು ಪಿ ಜಿಲೇ ಇದ್ದರೆ ಆಲ್ಮೋಸ್ಟ್ ಪಿ ಜಿಯಲ್ಲಿ ಫುಡ್ ತಿನ್ನಲ್ಲ, ಆಚೆನೇ ತಿಂತೀನಿ. ಸೊ ಹಂಗಾಗಿ ಟಿಫನ್ ತಂದಿದ್ದೀನಿ, ಬೇಗ ಹೋಗಿ ತಿನ್ನಬೇಕು. ನಮ್ಮ ಪಿ ಜಿ ಅಂಕಲು ಊಟ ಚೆನ್ನಾಗಿ ಮಾಡ್ತಾರೋ ಮಾಡಲ್ವೋ ಅದ್ರ ಬಗ್ಗೆ ನಮಗೆ ಚಿಂತೆನೇ ಇಲ್ಲ. ಸೊ ಲಿಫ್ಟ್ ಇದೆಯಲ್ಲ, ಅದು ಒಂದೇ ಖುಷಿ. ತುಂಬ ಟಯರ್ಡಾಗಿ ಬಂದಾಗ ಲಿಫ್ಟ್ ಬಂದಿದ ತಕ್ಷಣ ಫುಲ್ಲು ಖುಷಿ ಆಗಿಬಿಡುತ್ತೆ. ಈ ಸರಿ ಅವರೆಕಾಳು ಮೇಳ ನಡೀತಿರೋದು ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ. ಆಲ್ರೆಡಿ ಮುಗ್ದೋಗಿದೆ. ಸೊ ನಾನು ವೀಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, because edit ಮಾಡೋಕ್ಕೆ ಟೈಮ್ ಇರಲಿಲ್ಲ. ಹಾಗೆ ಸ್ವಲ್ಪ ಅದು ಇದು ಕೆಲಸದಲ್ಲಿ ಬ್ಯುಸಿ ಆಗಿದ್ದರಿಂದ ಸ್ವಲ್ಪ ಲೇಟಾಗಿ ವೀಡಿಯೋ ಬರ್ತಾಯಿದೆ. ಏನು ಅನ್ಕೋಬಿಡಿ, ಚೆನ್ನಾಗಿರುತ್ತೆ ವೀಡಿಯೋ ನೋಡಿ. ಸೊ ಎಲ್ಲ ಥರ ವೆರೈಟಿ ಫುಡ್ನೂ ಟೇಸ್ಟ್ ಮಾಡಿದ್ದೀವಿ, ಯಾವ್ಯಾವ ಥರ ಇರುತ್ತೆ ಅಂತ ನಿಮಗೆ ಹೇಳ್ತೀನಿ ಇವಾಗ.
ಹಾಂ ಹ್ಞೂ ಅದಕ್ಕೆ ನಾನು ಊಟ ಮಾಡಲಿಲ್ವ, ನಾನು ಮಾಡಿಲ್ಲ. ಸೊ ನಿಮಗೆ ಗೊತ್ತಿರುತ್ತೆ, ಮಲೆನಾಡು ಕಡೆಯವರು ಅಂದರೆ ಆಲ್ಮೋಸ್ಟ್ ಅಕ್ಕಿ ರೊಟ್ಟಿನ ಪ್ರಿಫರ್ ಮಾಡ್ತಾರೆ. ಹೌದು, ನಾವು ಅಕ್ಕಿ ರೊಟ್ಟಿ ನೋಡಿದ ತಕ್ಷಣ ಅಲ್ಲೇ ಹೋದ್ವಿ. ಫಸ್ಟು ನಾವು ಅಕ್ಕಿ ರೊಟ್ಟಿ ಟೇಸ್ಟ್ ಮಾಡಿ ಆಮೇಲೆ ಮಿಕ್ಕಿದೆಲ್ಲ ತಿನ್ನೋಣ ಅಂತ ಹೇಳಿಬಿಟ್ಟು. ಅಕ್ಕಿ ರೊಟ್ಟಿ ಏನೋ ಚೆನ್ನಾಗೇ ಇತ್ತು, ಬಟ್ ಕಂಪೇರ್ ಮಾಡಿದ್ರೆ ಆಚೆನೇ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ಕಾಸ್ಟ್ ಕೂಡ ಕಡಿಮೆ ಇರುತ್ತೆ. ಸೊ ಅವರೆಕಾಳು ಮೇಳದಲ್ಲಿ ಫುಡ್ ವೈಸು ಎಲ್ಲ ಚೆನ್ನಾಗೇ ಇದೆ, ಬಟ್ ಆಚೆ ಕಂಪೇರ್ ಮಾಡಿದ್ರೆ ಪ್ರೈಸ್ ಎಲ್ಲ ತುಂಬ ಕಾಸ್ಟ್ಲಿ ಇದೆ. ಎಲ್ಲ ಹಂಡ್ರೆಡ್ ರುಪೀಸ್, ನೈಂಟಿ ರುಪೀಸ್. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಚಿಕ್ಕ ಗ್ಲಾಸಲ್ಲಿ ಪಾಯಸ ತಗೊಂಡ್ವಿ. ಸೊ ಪಾಯಸನೇ ಫಿಫ್ಟಿ ರುಪೀಸ್ ಇದೆ. ಅದು ಕಾಫಿಯಲ್ಲಿ ಕಾಫಿ ಕುಡಿತೀವಲ್ಲ, ಸೊ ನಾವು ಟೆನ್ ರುಪೀಸ್ ಕಾಫಿ ಕಪ್ ಏನಿರುತ್ತೋ ಅದರಲ್ಲಿ ಸೊ ಫಿಫ್ಟಿ ರುಪೀಸ್ ಅಂದರೆ ಅಷ್ಟೊಂದು ವರ್ತ್ ಅಲ್ಲ ಅಂತ ನನಗನ್ನಿಸ್ತು. ಇನ್ನು ತವಾ ಪಲಾವ್ ತೊಗೊಂಡ್ವಿ. ತವಾ ಪಲಾವು ಹಂಡ್ರೆಡ್ ರುಪೀಸ್ ಇತ್ತು, ಬಟ್ ಅಷ್ಟೊಂದು ಟೇಸ್ಟು ಚೆನ್ನಾಗಿರಲಿಲ್ಲ. ಹಾಗೆ ಇನ್ನು ಬಟ್ಟೆ ಎಲ್ಲ ತಂದು ಇಟ್ಟಿದ್ರು, ಬಟ್ ಬಟ್ಟೆ ಸ್ಟಾಲೆಲ್ಲ ಅಫ್ಕೋರ್ಸ್ ಬೇರೆ ಕಡೆನೇ ಇನ್ನೂ ಚೆನ್ನಾಗಿರೋದೇ ಸಿಗುತ್ತೆ ಕಂಪೇರ್ ಮಾಡಿದ್ರೆ ಅವರೆಕಾಳು ಮೇಳದಲ್ಲಿ. ಇನ್ನು ಜಿಲೇಬಿ ಮತ್ತು ಜಾಮೂನ್ ಹಾಗೆ ಪಕೋಡ ಚೆನ್ನಾಗಿತ್ತು ನನಗೇನು.
ಗುಂಪು ಗುಂಪಲಿ ಗೌರಿ ಗಂಗೆ ಬಣ್ಣ ಬಣ್ಣದ ಚಿಟ್ಟೆ ನೋಡೋಕೆ ಸಾಲಕ್ಕಿಲ್ಲ ಎರಡು ಕಣ್ಣು.
ಜಾಮೂನ್ ಸಿಕ್ಕಾಪಟ್ಟೆ ಸ್ವೀಟ್ ಇತ್ತು, ಹಾಗೆ ಜಿಲೇಬಿ ಕೂಡ ಸಖತ್ತು ಸ್ವೀಟ್ ಇದ್ದಿದ್ದರಿಂದ ಒಂಥರ ಅನಿಸ್ಬಿಡ್ತು ನನಗೆ. ಬಟ್ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ.
ಈ ಜಗವಿದೆ ನವರಸಗಳ
ಚೆನ್ನಾಗಿ ತಿಂದು ಏನಾದರೂ ಥಿಂಗ್ಸ್ ಬೇಕಂದರೆ ತಗೊಳ್ಳೋಣ, ಯಾವ ಥರ ಎಲ್ಲ ಯುನೀಕಾಗಿ ಏನಾದರೂ ಇಟ್ಟಿದ್ದಾರಾ ಅಂತ ಹೇಳಿ ಹೋದ್ವಿ. ಬಟ್ ಅಲ್ಲಿ ಅಷ್ಟೊಂದು ಯಾವುದು ನಮಗೆ ಯುನೀಕ್ ಅಂತ ಅನ್ನಿಸ್ಲೂ ಇಲ್ಲ. ಸೊ ಯಾವುದು ಅಷ್ಟೊಂದು ಪ್ರೈಸ್ ವರ್ತ್ ಅಂತಲೂ ಅನ್ನಿಸ್ಲಿಲ್ಲ, ಹಾಗಾಗಿ ಏನು ಪರ್ಚೇಸ್ ಮಾಡಲಿಲ್ಲ. ಸೊ ಫೈನಲಿ ಕಬ್ಬಿನ ಜ್ಯೂಸ್ ಕುಡಿತಾ ಇದ್ದೀವಿ. ಹಾಗೆ ಇನ್ನು ಭವ್ಯ ಗೌಡ ಅವ್ರದ್ದು ಹೌಸ್ ಆಫ್ ಫ್ಲವರ್ದು ಸ್ಟಾಲ್ ಕೂಡ ಹಾಕಿದ್ರು ಅಂತ ಹೇಳಿದರು. ಬಟ್ ನಾವು ಹೋಗಿದ್ದಿನ ಅವರು ಕಂಪ್ಲೀಟಾಗಿ ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ರು, ಯಾವುದೇ ಥರ ಫ್ಲವರ್ಸ್ ಏನು ಇಟ್ಟಿರಲಿಲ್ಲ.
ನೋಡಿ ಸಾರಿ.
ಇನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಎಲ್ಲ ಥರದ್ದು ಫೆಸಿಲಿಟಿ ಇತ್ತು, ತುಂಬಾ ಚೆನ್ನಾಗಿತ್ತು. ಅದನ್ನು ನೋಡಲಿಕ್ಕೆ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಿತ್ತು. ಸಣ್ಣ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಿದ್ರು. ಇನ್ನು ಮಕ್ಕಳಿಗೆಲ್ಲ ಅಟ್ರ್ಯಾಕ್ಟ್ ಆಗೋ ಥರ ಟೆಡಿ ಬಿಯರ್ ಸಹ ಇದ್ದರು. ಸೊ ಇವರಿಗೆಲ್ಲ ತುಂಬಾ ಕಷ್ಟ ಇರುತ್ತೆ ನಿಜವಾಗ್ಲೂ. ಅವ್ರು ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೆ, ಯಾವುದೇ ಥರ ಅಮೌಂಟ್ ತೊಗೊಳ್ದೆ, ಯಾರೇ ಬಂದ್ರೂ ಸ್ಮೈಲ್ ಕೊಡ್ತಾ ಫೋಟೋಗೆ ನಿಂತ್ಕೋತಾರಲ್ಲ, ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು ಅವರು. ಹಾಗೆ ಫೇಸ್ ಪೇಂಟಿಂಗ್ ಸಹ ಇತ್ತು, ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿತ್ತು ಇದಂತೂ. ಸೊ ನೋಡಿ, ಇದೇನೇ ಫಿಫ್ಟಿ ರುಪೀಸ್ ಪಾಯಸ. ಹಾಗೆ ದೋಸೆ ತಿಂದ್ವಿ, ದೋಸೆನೂ ಚೆನ್ನಾಗಿತ್ತು ದೋಸೆ ಅಂತೂ.
ಬೇಕಾದ್ರೆ ಹಾಕಿಸ್ಕೊಳ್ಳಿ ಅಕ್ಕ ಸಂಬಳ.
ಫೈನಲ್ ಆಗಿ ಅವರೆಕಾಳು ಮೇಳ ಮುಗಿಸ್ಕೊಂಡು ಸೂಪ್ ಕುಡಿಯೋಣ ಅಂತ ಹೇಳಿ ಹೋಟೆಲ್ಗೆ ಬಂದ್ವಿ. ನನಗಂತೂ ತುಂಬಾ ಇಷ್ಟ ಚಿಕನ್ ಹಾಟ್ ಸೂಪ್ ಅಂದರೆ. ಸೊ ನಿಮಗೆಲ್ಲ ಯಾರ್ಯಾರಿಗೆ ಸೂಪ್ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಇವತ್ತಿನ ಡೇ ಅಂತೂ ತುಂಬಾ ಚೆನ್ನಾಗಿ ಹೋಯಿತು. ಸೊ ನೆಕ್ಸ್ಟ್ ವಿಡಿಯೋ ಜೊತೆ ಖಂಡಿತ ಆದಷ್ಟು ಬೇಗ ಸಿಗ್ತೀನಿ ಅಂತ ಹೇಳ್ತಾ
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಬೇಗ ಬೇಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿ.